ನಮ್ಮ ಬಿಜಾಪುರದ ಕಡೆ ಫೇಮಸ್ ಆಗಿರೋ ಹಸಿ ಮೆಣಸಿನ್ಕಾಯಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನಮಸ್ಕಾರ ರೀ ಎಲ್ರಿಗೂ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಹಂಗಿದ್ರೆ ಇವತ್ತು ಹಸಿ ಮೆಣಸಿನ್ಕಾಯಿ ಚಟ್ನಿನ ಹೆಂಗೆ ಕುಟ್ಟೋದು ಅಂತ ನೋಡ್ಕೊಳ್ಳೋಣ.
ನೋಡಿರಿ, ಈಗ ನಾನಿದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೀನಿ ರೀ.
ನೋಡ್ರಿ, ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಹಿಡಿಯಷ್ಟು ಹಸಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ.
ಭಾಳ ಖಾರ ಇರೋದಿಲ್ಲ, ಸಣ್ಣದು ಇತ್ತಂದ್ರೆ.
ಇದ್ರನ್ನ ತುಂಬ ತೆಗೆದು ತೊಳೆದು ಇಟ್ಕೊಂಡೆ ನೋಡ್ರಿ.
ಅದಕ್ಕೆ ಮತ್ತು ಒಂದು ಸ್ವಲ್ಪ ಎಣ್ಣೆ ಬೇಕಾಗ್ತೈತೆ ರೀ.
ಇವು ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ್ರಿ, ಭಾಳ ಖಾರ ಇರೋದಿಲ್ಲ.
ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಬೇಕಾಗ್ತದೆ, ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಹುರಿಯೋದಕ್ಕೆ ಬೇಕಾಗುವಷ್ಟು ಎಣ್ಣೆ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಅಂದರೆ ಒಂದು 10ರಿಂದ 15 ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕ್ರಿ. ಈಗ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ನೋಡಿರಿ, ಮೆಣಸಿನ್ಕಾಯಿನ ಹುರಿಯೋದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ಕಾಯಕ್ಕಿಟ್ಟಿದ್ದೀನಿ. ಪ್ಯಾನ್ ಚಂದಂಗೆ ಕಾದ್ಮೇಲೆ ಈ ಎಲ್ಲ ಮೆಣಸಿನ್ಕಾಯಿನ ಹಾಕೋತೀನಿ ನೋಡ್ರಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೊತೀನಿ ರೀ. ಇವನ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಒಂದು 5 ನಿಮಿಷ ತನಕ, ಅಂದರೆ ಇವಕ್ಕೆಲ್ಲ ಚಂದಂಗೆ ಕಣ್ಣು ಬೀಳ್ಬೇಕ್ರಿ, ಮೆತ್ತಗಾಗಬೇಕು. ಅಷ್ಟೊತ್ತನ ಮೆಣಸಿನ್ಕಾಯಿನ ಹುರಿಬೇಕಾಗ್ತೈತ್ರಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತ್ರಿದ್ದಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಾವು ಹಾಕೋ ಎಲ್ಲ ವೀಡಿಯೋನು ನೋಟಿಫಿಕೇಷನ್ ಆಗಿ ಮೊದಲಿಗೆ ನಿಮಗೆ ಬರ್ತಾವೆ ನೋಡ್ರಿ. ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ನು ಮಾಡಿರಿ. ನಾನು ಮತ್ತಷ್ಟು ವೀಡಿಯೋ ಹಾಕೋಕ್ಕೆ ಭಾಳ ಖುಷಿ ಆಗ್ತೈತೆ ನೋಡ್ರಿ ನಮ್ಗೆ. ಈ ಥರ ಹಸಿಮೆಣ್ಸಿನ್ಕಾಯಿನೆಲ್ಲ ಹುರ್ಕೋಬೇಕ್ರಿ. ನೋಡ್ರಿ, ಈ ಥರ ಮೆತ್ತಗಾಗಬೇಕು, ಈ ಥರ ಕಣ್ಣು ಬೀಳಬೇಕು, ಅಷ್ಟೊತ್ತನ ನಾವು ಹುರಿಬೇಕಾಗ್ತೈತ್ರಿ. ಈಗ ನಾನು ಸ್ಟವ್ನ ಆಫ್ ಮಾಡಿ ಈ ಮೆಣಸಿನ್ಕಾಯಿನ ಆರೋದಕ್ಕೆ ಬಿಡ್ತೇನೆ ನೋಡ್ರಿ. ನೋಡ್ರಿ, ಈಗ ಪೂರ್ತಿ ಆರ್ಯಾವು. ಆರಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ನಾ ಈ ಮೆಣಸಿನ್ಕಾಯಿನ ಹಾಕೋತೀನಿ ರೀ. ಈ ಮೆಣಸಿನ್ಕಾಯಿ ಚಟ್ನಿನ ಕಲ್ಲಾಗ ಕುಟ್ಟಿನೂ ಮಾಡ್ಬೋದು ರೀ. ಕಲ್ಲಾಗ ಕುಟ್ಟಿದ್ರೆ ಅಂತೂ ರುಚಿ ಮಸ್ತ್ ಇರ್ತೈತಿ. ನನಗೆ ಕಲ್ಲಾಗ ಕುಟ್ಟಕ್ಕೆ ಅಷ್ಟೊಂದು ಟೈಮ್ ಇರಲಿಲ್ಲ, ಅದಕ್ಕೆ ನಾನಿಲ್ಲಿ ಮಿಕ್ಸಿಗೆ ಹಾಕಿ ಮಾಡಕತ್ತೀನಿ ರೀ. ನಿಮಗೇನಾದ್ರೂ ಟೈಮ್ ಇದ್ರೆ ಕಲ್ಲಾಗ ಕುಟ್ಟಿನೇ ಮಾಡಿರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತೀನಿ ರೀ. ಮೆಣಸಿನ್ಕಾಯಿ ಭಾಳ ಖಾರ ಇದ್ವು ಅಂದ್ರೆ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಗ್ತೈತೆ ರೀ. ಮೆಣಸಿನ್ಕಾಯಿ ಖಾರ ಕಡಿಮೆ ಇದ್ರೆ ಉಪ್ಪು ನೋಡ್ಕೊಂಡು ಹಾಕೊಳ್ರಿ. ಈ ಸುಲ್ದಿರೋ ಬೆಳ್ಳುಳ್ಳಿನ ಹಾಕೋತೀನಿ ನೋಡ್ರಿ ಇದಕ್ಕೆ. ಮತ್ತು ಈ ಕೊತ್ತಂಬರಿನ ಹಾಕೊಳ್ತೀನಿ ನೋಡ್ರಿ. ಈಗ ಇದನ್ನು ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ ರೀ. ಭಾಳ ಸಣ್ಣದಂಗೆ ರುಬ್ಬೋದು ಬೇಡ್ರಿ, ತರಿ ತರಿಯಾಗಿರಬೇಕು ನೋಡ್ರಿ. ಈ ಥರ ಆಗ್ಬೇಕು ನೋಡ್ರಿ.
ಇಷ್ಟ ನೋಡ್ರಿ, ಮೆಣಸಿನ್ಕಾಯಿ ಚಟ್ನಿ ರೆಡಿ ಆಯ್ತು ರೀ. ನೋಡಿದ್ರಲ್ಲ ರೀ ಎಷ್ಟು ಸಿಂಪಲ್ ಅಂತ. ಈ ಥರ ಹಸಿಮೆಣ್ಸಿನ್ಕಾಯಿ ಚಟ್ನಿನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ, ಬಿಸಿ ಚಪಾತಿ ಜೊತೆ, ಇಲ್ಲ ಬಿಸಿ ಅನ್ನದ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರ್ತೈತೆ ರೀ. ಇಷ್ಟು ಸಿಂಪಲ್ ಆಗಿರೋ ರೆಸಿಪಿನ ನೀವು ಒಂದ್ಸತ ಖಂಡಿತವಾಗಿ ಟ್ರೈ ಮಾಡಿ ನೋಡಿರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.